ಮಸ್ತ್ ಇವರು. ಇವತ್ತು ಬೆಳಬೆಳಗ್ಗೆ ಎದ್ದು ಬೈಕ್ ಇಸ್ಕೊಂಡು ಸೀದಾ ಗೌಡಗೆರೆ ಹೋಗೋಣ ಅಂತ ಹೊರಟ್ವಿ ನಾನು ನನ್ನ ಫ್ರೆಂಡು. ಏನು ರಶ್ ಗುರು ಹೋಗುವಾಗ! ಇರೋ ಬರೋ ಗೌರ್ಮೆಂಟ್ ಬಸ್ಸೆಲ್ಲ ಅಲ್ಲೇ ಇದ್ವು. ಅಲ್ಲೇ ಪಕ್ಕದಲ್ಲಿ ಬೈಕ್ ಪಾರ್ಕ್ ಮಾಡಿ ದೇವ್ರ ದರ್ಶನಕ್ಕಂತ ಹೊರಟ್ವಿ. ಏನ್ ಜನ ಗುರು ದೇವ್ರ ದರ್ಶನ ಮಾಡಕ್ಕೆ! ಹೆಂಗೋ ಅಲ್ಲಿ ಇಲ್ಲಿ ತುಳ್ಕೊಂಡು ಸೀದಾ ದೇವ್ರ ದರ್ಶನ ಮಾಡೋಣ ಅಂತ ಹೊರಟ್ವಿ. ದೇವ್ರ ದರ್ಶನ ಮಾಡಕ ಅಂತ ನೋಡ್ಕೊಂತಂದ್ವಿ. ಅಲ್ಲಿಂದ ಸೀದಾ ಊಟಕ್ಕೆ ಹೋದ್ವಿ. ಹಂಗೆ ಕೈಗೊಂದು ದಾರ ತಗೊಂಡು ದಾರ ಕಟ್ಸ್ಕೊಂಡು ಬಂದ್ವಿ. ಅಲ್ಲಿಂದ ಸೀದಾ ಹೊರಟ್ವಿ. ಕಬ್ದಲ್ಲಿ ಕುಡಿಯೋಣ ಅನ್ಸ್ತು, ಕುಡ್ಕೊಂಡು ಬಂದ್ವಿ. ಮತ್ತು ಹಂಗೆ ಅಲ್ಲೂ ಒಂದು ವಿಡಿಯೋ ಮಾಡೋಣ ಅನ್ಸ್ತು, ವಿಡಿಯೋ ಮಾಡಿದ್ವಿ ನೋಡಿ. ಸರಿ ಫ್ರೆಂಡ್ಸ್, ನಾನು ಮಾಡೋ vlog ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ತುಂಬ ಇಷ್ಟ ಆಯ್ತಂದ್ರೆ ಹಂಗೆ ಒಂದು ಫಾಲೋ ಮಾಡಿ.